ಶ್ರೀ ಗಣೇಶೋತ್ಸವ ಸೇವಾ ಸಮಿತಿ ರಿಜಿಸ್ಟರ್ಡ್ ಗೇರುಕಟ್ಟೆ ಇದರ ಆಶ್ರಯದಲ್ಲಿ ಹಿಂದೂ ಬಾಂಧವರಿಗೆ ಕೆಸರುಗದ್ದೆ ಕ್ರೀಡಾಕೂಟ ಆಗಸ್ಟ್ ಇಪ್ಪತ್ತ ನಾಲ್ಕು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ರೆಜಿನಲ್ ರೋಡ್ರಿಗಸ್ ಮೆದಿನಾ ಇವರ ಗದ್ದೆಯಿಂದ ನಮನ ಚಾನೆಲ್ನಲ್ಲಿ ನೇರ ಪ್ರಸಾರ.
ಬುಗ ನಮ್ಮ
ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೂರು ಮೀಟರ್ ಓಟ, ಸಂಗೀತ ಕುರ್ಚಿ, ಲಿಂಬೆ ಚಮಚ, ಹಾಳೆ ಎಳೆಯುವುದು.
ಎರಡು ಗೊಬ್ಬುಗ
ಐದನೇ ತರಗತಿಯಿಂದ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೂರು ಮೀಟರ್ ಓಟ, ಸಂಗೀತ ಕುರ್ಚಿ, ಲಿಂಬೆ ಚಮಚ, ಮೂರು ಕಾಲಿನ ಓಟ.
ರೈದ ತಪ್ಪಂಗ
ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೂರು ಮೀಟರ್ ಓಟ, ಗೂಟದ ಓಟ, ರಿಲೇ, ಮೂರು ಕಾಲಿನ ಓಟ, ಸಂಗೀತ ಕುರ್ಚಿ, ಲಿಂಬೆ ಚಮಚ.
ತಂಕುಗ
ಹದಿನೇಳರಿಂದ ಇಪ್ಪತ್ತೈದು ವರ್ಷದ ಪಿಯುಸಿ ಪದವಿ ಮಕ್ಕಳಿಗೆ ನೂರು ಮೀಟರ್ ಓಟ, ರಿಲೇ, ಗೂಟದ ಓಟ, ಸಂಗೀತ ಕುರ್ಚಿ, ಲಿಂಬೆ ಚಮಚ.
ಗೊಬ್ಬುಗ
ಹದಿನೇಳರಿಂದ ಇಪ್ಪತ್ತೈದು ವರ್ಷದ ಪಿಯುಸಿ ಪದವಿಯವರಿಗೆ ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ರಿಲೇ, ಗೂಟದ ಓಟ, ಮೂರು ಕಾಲಿನ ಓಟ. ಇಪ್ಪತ್ತೈದರಿಂದ ನಲವತ್ತು ವರ್ಷದ ಮಹಿಳೆಯರಿಗೆ ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ಗೂಟದ ಓಟ, ರಿಲೇ, ಲಿಂಬೆ ಚಮಚ. ಇಪ್ಪತ್ತೈದರಿಂದ ನಲವತ್ತು ವರ್ಷದ ಪುರುಷರಿಗೆ ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ಗೂಟದ ಓಟ, ರಿಲೇ, ಮೂರು ಕಾಲಿನ ಓಟ. ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ನೂರು ಮೀಟರ್ ಓಟ, ರಿಲೇ, ಸೂಜಿ ನೂಲು, ಲಿಂಬೆ ಚಮಚ.
ಮನದಾನಿ
ನಲವತ್ತು ವರ್ಷ ಮೇಲ್ಪಟ್ಟ ಪುರುಷರಿಗೆ ನೂರು ಮೀಟರ್ ಓಟ, ಇನ್ನೂರು ಮೀಟರ್ ಓಟ, ರಿಲೇ, ಸೂಜಿ ನೂಲು, ಲಿಂಬೆ ಚಮಚ, ಮೂರು ಕಾಲಿನ ಓಟ.
ಜವನೇರೆ
ಮುಕ್ತ ವಿಭಾಗ ಮಹಿಳೆಯರಿಗೆ ಇಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ಸಂಗೀತ ಕುರ್ಚಿ, ಥ್ರೋಬಾಲ್, ಹಗ್ಗ ಜಗ್ಗಾಟ, ಮಡಕೆ ಒಡೆಯುವುದು.
ಎದುರು ಸೈತೆ
ಮುಕ್ತ ವಿಭಾಗ ಪುರುಷರಿಗೆ ವಾಲಿಬಾಲ್, ಹಗ್ಗ ಜಗ್ಗಾಟ, ಮಡಕೆ ಒಡೆಯುವುದು, ಗೋವಿಂದ ಸ್ಪರ್ಧೆ. ಸಾರ್ವಜನಿಕರಿಗೆ ನಿಧಿ ಹುಡುಕುವುದು.